ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯಲ್ಲಿ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಹಾಗೂ ಪುರಸಭೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಸಂವಿಧಾನ ಜಾಥಾ ಮತ್ತು ಸಂವಿಧಾನ ದಿನಾಚರಣೆಯನ್ನು ಮಾನ್ಯ ಪುರಸಭೆ ಅಧ್ಯಕ್ಷರಾದ ವಸಂತಕುಮಾರ್ ಮತ್ತು ಮಾನ್ಯ ಉಪ ಉಪವಿಭಾಗಾಧಿಕಾರಿಗಳಾದ ಎನ್ ವಿ ನಟೇಶ್ ರವರು ನೆರವೇರಿಸಿಕೊಟ್ಟರು. ಈ ಒಂದು ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ವಿಶ್ವಜಿತ್ ಮೆಹ್ತಾ, ಶಿಕ್ಷಣಾಧಿಕಾರಿಗಳಾದ ಪರಶುರಾಮಪ್ಪ, ಪುರಸಭೆ ಮುಖ್ಯಾಧಿಕಾರಿ ರಂಜನ್ ಹಾಗೂ ಸಂವಿಧಾನ ಮಹತ್ವ ಮಹತ್ವ ಮತ್ತು ಉಪನ್ಯಾಸಕರಾದ ರಘು ಆರ್ ಮಲ್ಲಣ್ಣರ್ ಮತ್ತು ಪುರಸಭೆ ಸದಸ್ಯರುಗಳಾದ ಗೀತಾ ವರ್ಮಪ್ರಕಾಶ್, ದಿವ್ಯಾ ರವಿ, ದಾದಾಪೀರ್ ಚೇತನ್ ಮತ್ತು C D P O Charanraj, M Narendra, N Venkatesh. ಪ್ರಾರ್ಥನೆ ಆನಂದ್, ರಾಷ್ಟ್ರಗೀತೆ ಶಾಲಾ ಮಕ್ಕಳಿಂದ, ಸ್ವಾಗತ ಶೇಖರಪ್ಪ ಹಾಗೂ ದೋರ್ ಮುಖಂಡರುಗಳಾದ ದೋರ್ನಾಳ್ ಸುನಿಲ್, ಕಿರಣ್ ಮತ್ತು ಸಹಾಯಕ ನಿರ್ದೇಶಕರಾದ ಎಸ್ ಮಂಜುನಾಥ್ ಹಾಗೂ ಸಿಬ್ಬಂದಿಗಳು ಹಾಜರಿದ್ದು, ಸ್ವಾಗತ ಹರೀಶ್ ರವರಿಂದ. ವರದಿ Karkuchi Krishnamurthy, S P seven news, Tarikere.
ಅರ್ಪಿಸಿಕೊಂಡಿರ್ತಕ್ಕಂಥ ಒಂದು ನವೆಂಬರ್ ಇಪ್ಪತ್ತಾರರ ಒಂದು ದಿನವನ್ನ ಪ್ರತಿ ವರ್ಷ ಅನೇಕ ವಿವಿಧ ರೀತಿಯಲ್ಲಿ ಆಚರಿಸ್ತಾ ಬಂದಿದ್ದೇವೆ. ಮೊದಲನೇದಾಗಿ ನಾವು ಒಂದು ಸಂವಿಧಾನ ರಥವನ್ನ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಅಲ್ಲಿ ಆ ಭಾಗದಲ್ಲಿ ಸೇರಿರ್ತಕ್ಕಂಥ ಜನಗಳಿಗೆ ಅರಿವನ್ನ, ಜಾಗೃತಿಯನ್ನ ಉಂಟು ಮಾಡೋದ್ರ ಮೂಲಕ ಆಚರಿಸಿದ್ವಿ. ಮತ್ತೆ ಕಳೆದ ವರ್ಷ ಮಾನವ ಸರಪಳಿಯನ್ನ, ಇದು ವಿಶ್ವ ದಾಖಲೆಯಾಗಿದೆ, ಬೀದರಿಂದ ಚಾಮರಾಜ ಚಾಮರಾಜನಗರದವರೆಗೆ ಮಾನವ ಸರಪಳಿಯನ್ನ ರಚಿಸುವುದರ ಮೂಲಕ ಒಂದು ವಿಶಿಷ್ಟ ರೀತಿಯಲ್ಲಿ ನಾವು ಸಂವಿಧಾನವನ್ನ ಆಚರಿಸಿದ್ದೀವಿ. ಅದೇ ರೀತಿ ಈ ವರ್ಷನೂ ಕೂಡ ನಮಗೆ ಪ್ರಾರಂಭದಲ್ಲಿ ಆ ಕಾಲೇಜು ಮತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ಟು my vote my right ಅಂತ, ನನ್ನ ಮತ ನನ್ನ ಹಕ್ಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ಟು ಅವರಲ್ಲಿ ಚಿತ್ರಕಲೆ, ಭಾಷಣ ಸ್ಪರ್ಧೆ ಮತ್ತು ಫೋಟೋ ಶೂಟಿಂಗ್ ಮುಂತಾದ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಿ ಅವನ್ನ ತಾಲೂಕು ಮಟ್ಟದಲ್ಲಿ ಆಯ್ಕೆ ಮಾಡಿ ಆ ಅವರನ್ನ ಜಿಲ್ಲಾ ಮಟ್ಟಕ್ಕೆ ಕಳಿಸಿ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಕಳಿಸಿ ಆಯ್ಕೆ ಮಾಡಲಿಕ್ಕೆ ನಮಗೆ ಸರ್ಕಾರದಿಂದ ನಿರ್ದೇಶನ ಬಂದಿತ್ತು. ಆ ರೀತಿಯಲ್ಲಿ ನಾವು ನಮ್ಮ ತರೀಕೆರೆ ತಾಲೂಕಿನಲ್ಲಿ ವಿವಿಧ ಶಾಲಾ ಕಾಲೇಜುಗಳಿಂದ ನಾವು ಚಿತ್ರಕಲಾ ಸ್ಪರ್ಧೆಯನ್ನ ನಡೆಸಿ, ಚಿತ್ರಕಲಾ ಸ್ಪರ್ಧೆಯನ್ನ ಏರ್ಪಡಿಸಿ ಅಲ್ಲಿ ಹೈಸ್ಕೂಲ್ ವಿಭಾಗದ ವಿದ್ಯಾರ್ಥಿಗಳಿಗೆ ಮೂರು ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಸ್ಪರ್ಧೆ ಚಿತ್ರಕಲಾ ಸ್ಪರ್ಧೆಯನ್ನು
ಆಗಿ ಆಚರಿಸ್ತಾ ಇದ್ದೀವಿ. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು.
ನಮ್ಮ ಸಂವಿಧಾನವನ್ನು ಅವತ್ತಿನ ಸಂವಿಧಾನ ರಚನಾ ಸಮಿತಿಯ ಶಿಫಾರಸಿನಂತೆ ಅಂಗೀಕರಿಸಲಾಯಿತು. ಅದರ ಜಾರಿಯನ್ನು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ಜಾರಿಗೆ ತರಲಾಗಿದೆ. ಈ ವಿಚಾರವಾಗಿ ಈ ವಿಚಾರವಾಗಿ ನಿಮ್ ತಮ್ಮೆಲ್ಲರಿಗೂ ನಮ್ಮ ವಿಷ ಉಪನ್ ಉಪನ್ಯಾಸ ನೀಡಲಿದ್ದಾರೆ. ಈ ದಿನ ದಿವಸದಂದು ತಾವೆಲ್ಲರೂ ಶಾಂತ ರೀತಿಯಿಂದ, ಏ- ಏಕೆಂದರೆ ಮುಖ್ಯವಾಗಿ ಎಲ್ಲರೂ ವಿದ್ಯಾರ್ಥಿಗಳಿಗೆ ಈ ಸಂವಿಧಾನದ ಮಹತ್ವ ತಿಳ್ಕೋಬೇಕಾಗಿದೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತು ಅವರ ಉಪನ್ಯಾಸವನ್ನು ಆಲಿಸಬೇಕಂತ ಕೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದನೆಗಳು.
ದೀಪ್ತಿಯಂತಿರಬೇಕು ಎನ್ನುವಂತಹ ಮಾತಿನ ಮಹತ್ವವನ್ನು ಸಾರಿದ್ದಾರೆ. ನಮಗೆ ಗಾದೆಗಳು ಗೊತ್ತು, ಜನಪದರು ಹೇಳ್ತಾರೆ, ಮಾತೆ ಮುತ್ತು, ಮಾತೆ ಮೃತ್ಯು, ಮಾತು ಬೆಳ್ಳಿ, ಮೌನ ಬಂಗಾರ. ಇನ್ನು ಮಾತಾಡ್ತಾ ಇದ್ದೀರಿ.
ಒಂದು ಹತ್ತು ನಿಮಿಷ ಕೇಳಿ ಮಾತು, ಆಮೇಲೆ ಮಾತು.
ಸನ್ನಿವೇಶಗಳನ್ನ ನಿಮಗೆ ಹೇಳ್ತೀರಾ ಹೆಣ್ಣು.
ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆಯಿಂದ ಬಂದಿದ್ದೀನಿ. ನನ್ನ ಹೆಸರು ರಘು ಮಲ್ಲಣ್ಣರ್ ಅಂತೇಳಿ. ನಾನು ಮೊರಾರ್ಜಿ ದೇಸಾಯಿ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ತರೀಕೆರೆಯ ಒಂದು ತಾಲೂಕಿಗೆ ಬಂದು ವಿದ್ಯಾರ್ಥಿಗಳು ಈ ರೀತಿಯ ವರ್ತನೆಯಲ್ಲಿ ಇದ್ರು ಅಂತೇಳಿ ಈ ಮೆಸೇಜ್ ಅನ್ನು ನಾನು ನನ್ನ ಡಿಸ್ಟ್ರಿಕ್ಟಿಗೆ ತಗೊಂಡು ಹೋಗಬಾರದು. ಈ ತಾಲೂಕಿನ ಮಾನ ಮರ್ಯಾದೆ ಶಿಸ್ತನ್ನ ಕಾಪಾಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಇಲ್ಲಿನ ವಿದ್ಯಾರ್ಥಿಗಳ ಮೇಲೆ ಇರೋದ್ರಿಂದ, ಸೊ ನೀವು ಅದನ್ನ ಕಾಪಾಡ್ಕೊಳ್ತೀರಿ ಅನ್ನುವಂತಹ ಒಂದು ಆತ್ಮವಿಶ್ವಾಸದಿಂದ ನಾನು ನನ್ನ ಮಾತುಗಳನ್ನ ಪ್ರಾರಂಭ ಮಾಡ್ತೀನಿ. ವಿದ್ಯಾರ್ಥಿಗಳೇ, ಈಗಾಗಲೇ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಭಾರತೀಯ ಸಂವಿಧಾನ ನವೆಂಬರ್ ಇಪ್ಪತ್ತ ಆರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅಂಗೀಕಾರ ಆಯಿತು ಅನ್ನುವಂಥದ್ದು. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೆ ಬಂತು ಅನ್ನುವಂಥದ್ದು.